ನಮಸ್ಕಾರ ವೀಕ್ಷಕರೇ. ಎಷ್ಟೋ ಪ್ರಿಡಿಕ್ಷನ್ಗಳು ಸತ್ಯ ಆಗುತ್ತೆ. ಕಾಲಜ್ಞಾನಿಗಳ ಪ್ರಿಡಿಕ್ಷನ್ ಆಗಿರ್ಬೋದು, ಕಾರ್ಟೂನ್ ಪ್ರಿಡಿಕ್ಷನ್ ಆಗಿರ್ಬೋದು. ನಾವು ನೋಡ್ತಾ ಇರೋ ಹಾಗೆ ಈ ಸಿಂಪ್ಸನ್ ಶೋ ಅಂತ ಒಂದು ಶೋ ಬರ್ತಾ ಇತ್ತು, ಸುಮಾರು ನೈನ್ಟೀನ್ ಏಯ್ಟೀಸ್ ಇಂದ ಬರ್ತಾ ಇದೆ. ಅದರಲ್ಲಿ ಏನ್ ತಿಳಿಸ್ತಾರೆ, ಮುಂದೆ ಒಂದಿನ ಈ ತರ ನಡೆಯುತ್ತೆ, ಈ ಫ್ಯಾಮಿಲಿಗೆ ಈ ರೀತಿ ಇಂಪ್ಯಾಕ್ಟ್ ಆಗುತ್ತೆ ಅಂತ, ಒಂದು ಫ್ಯಾಮಿಲಿ ಅದ್ರ ಸುತ್ತ ಇರುವಂತ ಸರೌಂಡಿಂಗ್ಸ್ ಜನಕ್ಕೆ ಏನೇನ್ ಇಂಪ್ಯಾಕ್ಟ್ ಆಗುತ್ತೆ ಅದನ್ನೆಲ್ಲ ತಿಳಿಸ್ತಾ ಹೋಗ್ತಾರೆ. ಎಕ್ಸಾಂಪಲ್, ಟ್ವಿನ್ ಟವರ್ಸ್ ಮೇಲೆ ಅಟ್ಯಾಕ್ ಆಗಿರೋದಾಗಿರ್ಬೋದು, ಇನ್ನ ದೇಶ ದೇಶಗಳಲ್ಲಿ ಯುದ್ಧ ಆಗಿರೋದು, ಇನ್ನ ಮಹಾಮಾರಿ ಕರೋನಾ ಬಂದಿದ್ದು, ಈ ತರ ವಿಷಯಗಳನ್ನ ಅವರು ಸುಮಾರು ಹದಿನೈದು ಇಪ್ಪತ್ತು ವರ್ಷಗಳ ಮುಂಚೆನೆ ಪ್ರಿಡಿಕ್ಟ್ ಮಾಡಿದ್ರು. ಯಾವ ರೀತಿ ಪ್ರಿಡಿಕ್ಟ್ ಮಾಡಿದ್ರು ಅಂದ್ರೆ ಉತ್ತರ ಯಾರ ಹತ್ರನೂ ಇಲ್ಲ. ಯಾಕೆ ಅಂದ್ರೆ ಅವ್ರ ರೈಟರ್ಗಳು ಒಂದು ಕತೆ ಬರ್ದು ಕೊಡ್ತಾರೆ, ಆ ಕತೆ ಪ್ರಕಾರ ಇಲ್ಲಿ ನಡೆಯುತ್ತೆ. ಆ ರೈಟರ್ಗಳು ಏನೇನ ಸ್ಟಡಿ ಮಾಡ್ತಾರೆ ಅಂದ್ರೆ ಬೈಬಲ್ ಅಲ್ಲಿ ಇರುವಂತ ಕೆಲವಷ್ಟು ವಿಷಯಗಳು, ಇನ್ನ ಸೈಂಟಿಫಿಕಲಿ ಆಗುವಂತ ಈ ವಿಷಯಗಳು. ಎಕ್ಸಾಂಪಲ್, ಇನ್ನೊಂದು ಐದು ವರ್ಷಕ್ಕೆ ಈ ತರ ಒಂದು ಎಕ್ವಿಪ್ಮೆಂಟ್ ಬರುತ್ತೆ, ಕಂಡುಹಿಡಿತಾ ಇರ್ತಾರಲ್ಲ ಅದ್ರ ಬೇಸ್ ಮೇಲೆ. ಇನ್ನ ಎಷ್ಟೋ ಕಾಲಜ್ಞಾನನ ಅವರು ಕೂಡ ಸ್ಟಡಿ ಮಾಡಿದ್ದಾರೆ. ಅಂದ್ರೆ ಹಿಂದೆ ಈ ತರದೊಂದು ಸಿಚುಯೇಷನ್ ಬಂದಿತ್ತು, ಮುಂದೆ ಈ ತರ ಬರುತ್ತೆ ಅಂತ ಬರೆದು ಅವರು ಆ ವಿಷಯಗಳನ್ನ ತಗೊಂಡು ಒಂದು ಕಾರ್ಟೂನ್ ಶೋ ಮಾಡ್ತಾರೆ. ಅಂದ್ರೆ ಜನಕ್ಕೆ ಎಚ್ಚರಿಸೋ ಕೆಲಸನೂ ಮಾಡ್ತಾರೆ, ಇನ್ಫಾರ್ಮೇಶನ್ ಕೊಡೋ ಕೆಲಸನೂ ಮಾಡ್ತಾರೆ. ಆ ರೀತಿ ಕಾರ್ಟೂನ್ ಶೋಗಳಲ್ಲಿ ಸಿಂಪ್ಸನ್ ಶೋ ಏನಿದೆ ಇದು ಕಾಲಜ್ಞಾನದ ಕಾರ್ಟೂನ್ ಶೋ ಅಂತ ಕರೆಸ್ಕೊಂಡ್ಬಿಡ್ತು. ಯಾಕೆ ಅಂದ್ರೆ ಅದರಲ್ಲಿ ತಿಳಿಸಿದಂತ ಏನ್ ಸಿಂಪ್ಸನ್ ಶೋಗಳಲ್ಲಿ ತಿಳಿಸ್ತಾರಲ್ಲ ಆ ವಿಷಯಗಳಲ್ಲಿ ಸುಮಾರು ಒಂದು ಸಿಕ್ಸ್ಟಿ ಸಿಕ್ಸ್ಟಿ ಫೈವ್ ಪರ್ಸೆಂಟ್ ಇಲ್ಲಿ ತನಕ ಆಗೋಗಿದೆ. ಇನ್ನ ಕೆಲವೊಂದು ನಡೀತಾ ಇದೆ. ಅಂದ್ರೆ ಅವ್ರು ಐದತ್ತು ವರ್ಷ ಮುಂಚೆ ತಿಳಿಸಿರ್ತಾರೆ, ಇಲ್ಲ ಹದಿನೈದು ವರ್ಷ ಮುಂಚೆ ತಿಳಿಸಿರ್ತಾರೆ. ಅಂತ ವಿಷಯಗಳು ಈಗ ನಡೀತಾ ಇದೆ. ಆಗಿನ ಕಾಲದಲ್ಲಿ ಬರೀ ಟಿವಿ ಇರ್ತಾ ಇತ್ತು, ಟಿವಿನಲ್ಲಿ ಕಾರ್ಟೂನ್ಗಳನ್ನ ನೋಡ್ತಾ ಇದ್ವಿ. ಆ ಕಾರ್ಟೂನ್ಗಳು ಈಗ ರಿಯಲ್ ಆಗಿ ಅಟ್ ಪ್ರೆಸೆಂಟ್ ನಮ್ಮ ಲೈಫಲ್ಲಿ ನಡೀತಾ ಇದ್ದಾವೆ ಅನ್ನೋದನ್ನೇ ಇಲ್ಲಿ ತಿಳಿಸ್ತಾ ಇರೋದು. ಎಕ್ಸಾಂಪಲ್, ಅವರು two thousand twenty six, twenty seven, thirty five, ಫಾರ್ಟಿನಲ್ಲಿ ಏನಾಗುತ್ತೆ, ಟೂ ತೌಸಂಡ್ ಫಿಫ್ಟೀನ್ ಅಲ್ಲಿ ಚಂದ್ರನ ಮೇಲೆ ಒಂದು ಆ ಕಾಲೋನಿನೇ ಕಟ್ತಾರೆ, ಅಲ್ಲಿ ಹೋಗಿ ಜನ ವಾಸ ಮಾಡೋದಕ್ಕೆ ಪ್ಲಾನು ಮಾಡ್ತಾರೆ ಅಂತ ಹೇಳ್ತಾ ಇದ್ರು. ಅಂಥದ್ರ ಬಗ್ಗೆನೂ ಈಗ ಎಕ್ಸ್ಪೆರಿಮೆಂಟ್ ಎಲ್ಲ ನಡೀತಾ ಇದೆ. ಎಲನ್ ಮಸ್ಕ್ ಅವ್ರು ಯಾವ್ದಾವ್ದೋ ರಾಕೆಟ್ಗಳನ್ನೆಲ್ಲ ಬಿಟ್ಟರು, ಟೆಸ್ಟಿಂಗ್ ಎಲ್ಲ ಮಾಡಿದ್ರು. ಸ್ವಲ್ಪ ಹಾಗಾಗಿ ವೇಟಿಂಗ್ ಅಲ್ಲಿ ನಿಂತ್ಕೊಂಡ್ ಬಿಡಿ. ಆ ರೀತಿ ಕೆಲಸಗಳು ನಡೀತಾ ಇರೋದ್ರ ಬಗ್ಗೆ ಅವ್ರು ಆಲ್ರೆಡಿ ಪಿಕ್ಚರ್ಗಳನ್ನ ಮಾಡಿ ತಿಳಿಸಿದ್ದಾರೆ. ಇನ್ನ ಭೂಮಿ ಯಾವ ತರ ಇದೆ, ಕೆಲವಷ್ಟು ಕಾನ್ಸ್ಪರೆನ್ಸಿ ಅನ್ಕೋಬಹುದು, ಅಂದ್ರೆ ನಮ್ಮ ಇಮ್ಯಾಜಿನೇಷನ್ ಥಿಯರಿ ಅನ್ಕೋಬಹುದು. ಆದ್ರೆ ಅವರು ತಿಳಿಸಿದಂತ ವಿಷಯಗಳಲ್ಲಿ ಒಂದು ಸಿಕ್ಸ್ಟಿ ಪರ್ಸೆಂಟ್ ಸತ್ಯ ಆಗ್ತಾ ಇದೆ ಅಂದ್ರೆ ಕೆಲವಷ್ಟನ್ನ ನಂಬಲೇಬೇಕಾಗತ್ತೆ. ಇದನ್ನ ನಂಬಲೇಬೇಕು ಬಿಡ್ಲೇಬೇಕು ಅಂತ ಏನಿಲ್ಲ, ಬಟ್ ಅವ್ರು ತಿಳಿಸಿರೋ ವಿಷಯಗಳು ಅಂಥದ್ದು. ಅದರಲ್ಲಿ ಇದೊಂದು ಚಾನೆಲ್ಗಳಲ್ಲಿ ಅವರು ಅವರ ಥಿಯರಿಗಳನ್ನ ಅಂದ್ರೆ ಈ ತರ ನಡೆಯುತ್ತೆ, ಈಗೀಗ ಆಗುತ್ತೆ ಅನ್ನೋದನ್ನ ತಿಳಿಸ್ತಾ ಹೋಗ್ತಾರೆ. Example, two thousand twenty five twenty six ಅನ್ನೋದೇನಿದೆ ಅತಿಯಾದ ಚಳಿ ಇಂದ ಇರುವಂತ ವರ್ಷ ಅಂತ ಒಂದು ಸಿಂಪ್ಸನ್ ಪ್ರಿಡಿಕ್ಷನ್ ಇತ್ತು. ಎಕ್ಸಾಂಪಲ್ ಇದ್ರಲ್ಲಿ ತಿಳಿಸ್ತಾರೆ ನೋಡಿ.
The Simpsons are said to have predicted it. In the year two thousand twenty-six, a deadly snowstorm will strike the United States. Seven days of ice, seven nights of silence from January nineteenth to January twenty-fifth. It begins with dark clouds stretching across the sky like a warning no one can ignore. Then comes the snow. Not ordinary snow, but giant flakes, heavy and sharp, falling faster and faster until entire cities vanish beneath white. Phones stop working, batteries die in the freezing air, and people who step outside feel the cold burn their skin like fire. Even the news anchors, the ones who are supposed to stay calm, stare into the camera with wide eyes and shaking voices. Water pipes burst, internet lines snap, and skyscrapers freeze over, transforming into icy towers that pierce the sky. The world feels abandoned, silent, frozen, and they say only those who are warned can prepare. Only those who speak their names will be spared. The Simpsons predicted it. The storm is coming, January nineteenth to January twenty-fifth, two thousand twenty-six. The Simpsons are said to have predicted it.
ಈ ಕಾನ್ಸ್ಪಿರನ್ಸಿ ಥಿಯರಿನಲ್ಲಿ ಏನ್ ಹೇಳ್ತಾರೆ, January two thousand twenty six ಏನಿದೆ ಇದರಲ್ಲಿ ಅತಿಯಾದ ಕೋಲ್ಡ್ ವರ್ಷ ಅನ್ನೋದು ಒಂದು ಬರುತ್ತೆ. ಅಂದ್ರೆ ಈಗ ಆಲ್ರೆಡಿ ಕೋಲ್ಡ್ನ ಫೀಲ್ ಮಾಡ್ತಾ ಇದೀವಿ, ಇನ್ನ ಜಾಸ್ತಿ ಚಳಿ ಜಾಸ್ತಿ ಆಗುತ್ತೆ. ಅದ್ರಲ್ಲಿ ಒಂದು ಡೇಟ್ ಮೆನ್ಷನ್ ಮಾಡಿದ್ರು. ಡೇಟ್ಗಳೆಲ್ಲೂ ನಾವು ಕ್ಯಾಲ್ಕುಲೇಟ್ ಎಕ್ಸಾಕ್ಟ್ ಆಗಿ ಇಟ್ಕೊಳ್ಳೋದಕ್ಕಾಗೋದಿಲ್ಲ ಬಿಡಿ, ಸ್ವಲ್ಪ ವೇರಿಯೇಷನ್ ಡೇ ಇರುತ್ತೆ ಡೇಟ್ಗಳಲ್ಲಿ. ಅವ್ರು ಜನವರಿ ಹದಿನೈದರಿಂದ ಒಂದು ಹತ್ತೊಂಬತ್ತು ಇಪ್ಪತ್ತೆರಡು ಈ ಟೈಮಲ್ಲಿ ಹೇಳಿದ್ರು. ಒಂದು ಏಳು ದಿನ ಪೂರ್ತಿಯಾಗಿ ಚಳಿ ಅನ್ನೋದು ಆವರಿಸುತ್ತೆ, ದೇಶಕ್ಕೆ ಬೆಳಕೇ ಬೀಳೋದಿಲ್ಲ. ನಮ್ಮ ಕಾಲಜ್ಞಾನಿಗಳು ಒಂದು ಮಾತು ಹೇಳಿದ್ರು, ಏಳು ದಿನ ಹಗಲು ಏಳು ದಿನ ರಾತ್ರಿ ಪೂರ್ತಿ ಕತ್ತಲು ಆವರಿಸುತ್ತೆ. ಇದನ್ನ ಇಲ್ಲಿ ಮೆನ್ಷನ್ ಮಾಡಿ ಹೇಳ್ತಾರೆ. ಅಂದ್ರೆ ಅವ್ರು ಇದನ್ನು ಓದಿರೋ ಚಾನ್ಸಸ್ ಇರುತ್ತೆ. ಅದ್ರಲ್ಲಿ ಅವ್ರು ಹೇಳ್ತಾ ಇರೋದೇನು, ಏಳು ದಿನ ಪೂರ್ತಿಯಾಗಿ ಮೋಡಗಳಿಂದ ಹಿಮದಿಂದ ಆ ಜಾಗ ಕವರ್ ಆಗೋಗುತ್ತೆ, ಇಡೀ ಭೂಮಿ ಪೂರ್ತಿ ಕವರ್ ಆಗುತ್ತೆ ಇವ್ರು ಹೇಳ್ತಾ ಇಲ್ಲ. ಯುನೈಟೆಡ್ ಸ್ಟೇಟ್ಸ್ ನ ಕೆಲವಷ್ಟು ಭಾಗಗಳು. ಅಂದ್ರೆ ನಾನು ರೀಸೆಂಟ್ ಒಂದು ಪ್ರೋಗ್ರಾಮ್ ಅಲ್ಲಿ ತಿಳಿಸ್ದೆ, ನಾರ್ತ್ ಪೋಲ್ ಅಲ್ಲಿ ವರ್ಟೆಕ್ಸ್ ಅನ್ನೋದು ಬ್ರೇಕ್ ಆಗಿದೆ. ಆ ವರ್ಟೆಕ್ಸ್ ಬ್ರೇಕ್ ಆದಾಗ ಏನಾಗುತ್ತೆ, ತುಂಬಾ ಕೋಲ್ಡ್ ವಿಂಟರ್ ಅನ್ನೋದು ಈ ನಾರ್ತ್ ಪೋಲ್ ಹತ್ರ ಇರೋ ದೇಶಗಳಲ್ಲಿ ಕಾಡುತ್ತೆ. ಅಮೆರಿಕ, ರಷ್ಯಾ, ಇನ್ನ ಯುರೋಪಿಯನ್ ಕಂಟ್ರೀಸು ಬರ್ತಾ ಬರ್ತಾ ಸ್ವಲ್ಪ ಭಾರತದ ಕಡೆ ಸ್ವಲ್ಪ ತಣ್ಣದಾಗಿ ಬೀಸ್ಬೋದು ಅಷ್ಟೇ. ಆದ್ರೆ ತುಂಬಾ ಕೋಲ್ಡ್ ವಿಂಟರ್ ಅನ್ನೋದು ಅಮೆರಿಕ ಆಗ್ಬೋದು, ಈ ಕಡೆ ರಷ್ಯಾ ಆಗ್ಬೋದು, ಯುರೋಪಿಯನ್ ಕಂಟ್ರೀಸ್ ಅಲ್ಲಿ ಕಾಡುತ್ತೆ ಅಂತಾನೆ ಹೇಳಿದ್ದೆ. ಅಂಥದ್ರ ಬಗ್ಗೆ ಇವರು ತಿಳಿಸ್ತಾ ಇರೋದು. ಇಲ್ಲಿ ಸೈನ್ಸು ಇದೆ, ಕಾಲಜ್ಞಾನನೂ ಇದೆ. ಸೆವೆನ್ ಡೇಸು ಈ ಸ್ಟೋರ್ಮ್ ಅನ್ನೋದು ಇರುತ್ತೆ. ಅಂದ್ರೆ ಚಂಡಮಾರುತದ ಪ್ರಭಾವ, ಚಳಿಯ ಚಂಡಮಾರುತದ ಪ್ರಭಾವ ಒಂದು ಏಳು ದಿನ ಇರುತ್ತೆ. ಅದು ಅಲ್ಲಿ ಕತ್ತಲನ್ನ ಆವರಿಸುವ ಹಾಗೆ ಮಾಡುತ್ತೆ. ಎಲ್ಲ ಕಡೆ ಎಲ್ಲ ಅಮೇರಿಕಾದ ಕೆಲವಷ್ಟು ಭಾಗ ಅಂತ ಹೇಳ್ತಾರೆ, ಅದು ಯುರೋಪಲ್ಲೂ ಆಗ್ಬೋದು, ರಷ್ಯಾದಲ್ಲೂ ಆಗ್ಬೋದು ಬಿಡಿ. ಡೇಟ್ ಅವ್ರು ಹೇಳ್ತಾರೆ ಸ್ವಲ್ಪ ವೇರಿಯೇಷನ್ ಇರ್ಬೋದು, ಎಕ್ಸಾಕ್ಟ್ ಅದೇ ಡೇಟ್ಗೆ ಆಗುತ್ತೆ ಅಂತ ಇಲ್ಲ. ಇನ್ನ ಮುಂದಕ್ಕೆ ಅವ್ರು ಹೇಳ್ತಾರೆ ಇದರಿಂದ ಏನೇನಾಗುತ್ತೆ, ಆ ಟೈಮಲ್ಲಿ ಕೇಬಲ್ ಇರೋದಿಲ್ಲ, ಇಂಟರ್ನೆಟ್ ಇರೋದಿಲ್ಲ, ಕರೆಂಟ್ ಇರೋದಿಲ್ಲ. ಇನ್ನ ಅದ್ರ ಜೊತೆಗೆ ಇನ್ನೊಂದು ವಿಷಯನೂ ಮೆನ್ಷನ್ ಮಾಡ್ತಾ ಹೋಗ್ತಾರೆ. ಟೂ ತೌಸಂಡ್ ಟ್ವೆಂಟಿ ಸಿಕ್ಸ್ ಅಲ್ಲಿ ಅಮೇರಿಕಾದಿಂದ ಒಂದು ದೊಡ್ಡ ಕಾಯಿಲೆ ಸ್ಪ್ರೆಡ್ ಆಗುತ್ತೆ.
ಅಂತ ಕೂಡ ಹೇಳ್ತಾರೆ. ಕಾಲಜ್ಞಾನಿಗಳು ಬರೆದಿದ್ರು ಟ್ವೆಂಟಿ ಫೈವ್ ಟ್ವೆಂಟಿ ಸಿಕ್ಸ್ ಏನಿದೆ ಇಲ್ಲೊಂದು ಮಹಾಮಾರಿಯನ್ನು ಸ್ಪ್ರೆಡ್ ಆಗುತ್ತೆ ಅಂತ. ಅದನ್ನ ಇವ್ರು ಹೇಳ್ತಾ ಇರೋದು ಅಮೇರಿಕಾದಿಂದನೇ ಸ್ಪ್ರೆಡ್ ಆಗುತ್ತೆ ಅಂತ ಸಿಂಪ್ಸನ್ ಶೋನಲ್ಲಿ ಹೇಳ್ತಾರೆ. ಹೇಗೆ ಅಂದ್ರೆ ಹಸುಗಳಿಂದ, ಹಸುಗಳನ್ನ ತಿಂತಾ ಇದಾರಲ್ಲ ಅದರಿಂದ ಸ್ಪ್ರೆಡ್ ಆಗುತ್ತೆ. ಎಕ್ಸಾಂಪಲ್ ಬೀಫ್ ಬರ್ಗರ್ ಅಂತ ತಿಂತಾರೆ. ಆ ಬರ್ಗರ್ ಅನ್ನ ಕೆಲವೊಂದು ಸಲ ತಿಂದು ಅರ್ಧಂಬರ್ಧ ಬಿಸಾಕಿರ್ತಾರಲ್ಲ, ಅದನ್ನ ತಗೊಂಡೋಗಿ ಮತ್ತೆ ಹಸುಗೆ ಫುಡ್ ಆಗಿ ಹಾಕ್ತಾ ಇದಾರೆ. ಹಸುಗಳು ನಾನ್ ವೆಜ್ ಹಸುಗಳಾಗಿ ಪರಿವರ್ತನೆ ಆಗ್ತಾ ಇದೆ. ಹಾಗೇನಾಗುತ್ತೆ, ಬಾಡಿನಲ್ಲಿ ಕೆಲವಷ್ಟು ರೂಪಾಂತರ ಅಂತ ನಾವು ಹೇಗೆ ಮಾತಾಡ್ತೀವೋ ಅಂತ ರೂಪಾಂತರ ಬದಲಾವಣೆ ಆಗಿ ಹಸುಗಳಿಂದ ಮತ್ತೆ ಹಸುಗಳ ಮಾಂಸ ತಿನ್ನೋರ್ಗೆ ಈ ಕಾಯಿಲೆಯನ್ನು ಸ್ಪ್ರೆಡ್ ಆಗ್ತಾ ಹೋಗುತ್ತೆ. ಅದೇ ಭಯಾನಕ ವೈರಸ್ ಆಗಬಹುದು ಅಂತ ಒಂದು ಪ್ರಿಡಿಕ್ಷನ್ ಮಾಡಿದ್ದಾರೆ.
two thousand twenty-six is going to be very chaotic, and The Simpsons' three crazy predictions about twenty twenty-six make it seem even weirder. Number one has already happened, while number three involves a war between the U S and China. In one episode, a news anchor sadly announces that America and China have declared war, with a big nuclear attack expected to reach the shores within an hour. Given the current state of the world, there's a high chance of this happening. Number two is about the twenty twenty-six virus. The show predicts another virus outbreak will occur that year. The episode depicts a burger leading to a zombie apocalypse after high-quality cows are turned into meat sauce and fed to other cows. Humans then make burgers from these cows, eat them, and turn into zombies. Number one focuses on global inflation and, and an economic crisis, as The Simpsons predict a major financial collapse for America at the end of twenty twenty-five. Without
ಇಲ್ಲಿ ಕೇಳಿದ್ರಲ್ಲ, ಮೇಜರ್ ಮೂರು ವಿಷಯನ ಹೇಳಿಸ್ತಾರೆ. ಏನು, ಚೈನಾ ಅಮೆರಿಕ ಮಧ್ಯೆ ಯುದ್ಧ ಆಗಬಹುದು, ಸಣ್ಣದಾಗಿ ಆಗ್ಬೋದು, ಇಲ್ಲಿ ದೊಡ್ಡದಾಗಿ ತೋರಿಸ್ತಾ ಇರ್ಬೋದು. ಯಾಕೆ ಅಂದ್ರೆ ಆಲ್ರೆಡಿ ಆ ಎರಡು ದೇಶಗಳ ಮಧ್ಯೆ ಒಂದು ಕಾನ್ಫ್ಲಿಕ್ಟ್ ಅನ್ನೋದಿದೆ. ಟ್ಯಾಕ್ಸ್ ವಿಷಯದಲ್ಲಿ ಕಾನ್ಫ್ಲಿಕ್ಟ್ ಇರೋದ್ರಿಂದ ಯುದ್ಧ ಆಗಬಹುದು. ಇನ್ನು ಸೆಕೆಂಡ್ರಿ, ನಾನು ಮೊದಲೇ ಹೇಳಿದೆ, ಹಸುಗಳ ಮಾಂಸದಿಂದ ಒಂದು ಕಾಯಿಲೆ ಸ್ಪ್ರೆಡ್ ಆಗುತ್ತೆ. ಮೂರನೇದು ಒಂದು ಹೇಳ್ತಾರೆ ಇನ್ಫ್ಲೇಷನ್, ಅಂದ್ರೆ ಟೂ ತೌಸಂಡ್ ಟ್ವೆಂಟಿ ಸಿಕ್ಸ್ ಏನಿದೆ, twenty five end twenty six ಆ ಟೈಮ್ನಲ್ಲಿ ಇನ್ಫ್ಲೇಷನ್ ಅನ್ನೋದು ಕಾಡುತ್ತೆ. ಅಂದ್ರೆ ಈ ಶೇರ್ ಮಾರುಕಟ್ಟೆಗಳೇನಿದೆ ಅದೆಲ್ಲ ಟೋಟಲ್ ಆಗಿ ಬೀಳುತ್ತೆ ಅಂತ ಕೂಡ ಹೇಳ್ತಾ ಇದ್ದಾರೆ. ಒಂದು ಪ್ರಿಡಿಕ್ಷನ್ ಇದು. ಇದಕ್ಕೆ ಆಲ್ರೆಡಿ ಸಾಕ್ಷಿ ಅನ್ನೋಂಗೆ ಎಷ್ಟೆಷ್ಟೋ ಬ್ಯಾಂಕ್ಗಳು ದಿವಾಳಿ ಆಗ್ತಾ ಇದೆ ಅಮೆರಿಕಾದಲ್ಲಿ. ಅಮೆರಿಕ ಮೇಲೆ ಎಷ್ಟೋ ಪ್ರೆಷರ್ ಅನ್ನೋದು ಬೀಳ್ತಾ ಇದೆ. ಎಲ್ಲದರ ಕಾರಣ ಅಮೆರಿಕನ್ ಶೇರ್ ಮಾರ್ಕೆಟ್ ಏನಾದ್ರೂ ಬೀಳೋ ಚಾನ್ಸಸ್ ಇರುತ್ತೆ. ಅದು ಬಿದ್ದರೆ ಗ್ಲೋಬಲಿ ಇಂಪ್ಯಾಕ್ಟ್ ಮಾಡೇ ಮಾಡುತ್ತೆ. ಏಕೆಂದ್ರೆ ಎಷ್ಟೋ ದೇಶಗಳು ಡಾಲರ್ ಮೇಲೆ ಡಿಪೆಂಡ್ ಆಗಿದೆ, ಹೇಳೋದಕ್ಕಾಗೋದಿಲ್ಲ ಅದು ಯಾವ್ಯಾವ ರೀತಿ ಇಂಪ್ಯಾಕ್ಟ್ ಮಾಡುತ್ತೆ ಅಂತ. ಪ್ಲಸ್ ಈ ಶಟ್ ಡೌನ್ ಏನಾದ್ರೂ ಆಯ್ತು ಅಂದ್ರೆ, ಚಂಡಮಾರುತದ ಎಫೆಕ್ಟ್, ಏಳು ದಿನ ಕತ್ಲು, ಏಳು ದಿನ ಅವರ್ಸು ಅಂದ್ರೆ ಆ ದೇಶಗಳಲ್ಲಿ ಟೋಟಲ್ ಆಗಿ ಕೆಲಸಗಳು ನಿಂತೋಗುತ್ತೆ. ಆ ಚಳಿಯಿಂದ ಇಂಟರ್ನೆಟ್ ವರ್ಕ್ ಆಗೋದಿಲ್ಲ. ಅದನ್ನೇ ಇನ್ನೊಂದು ವಿಡಿಯೋದಲ್ಲಿ ತಿಳಿಸ್ತಾರೆ.
Sit near the Suddenly stops working. Christmas two thousand twenty-five, the internet suddenly stops working. All of the United States falls into confusion when the worldwide internet shuts down on Christmas Day. Kids are busy on their tablets, peoples are watching Christmas movie after another, and some peoples is talking to relatives on video calls when all of a sudden the screens go black, the Wi-Fi cuts off, phones stop working, and everything goes offline because a strong snowstorm damages the network lines. With no internet, life in United States feels strange. Shops can't accept card payments, people can't listen to music or watch their favorite shows, and social media users walk around feeling lost. Even Santa's gift tracker is stops working, and kids begin to worry if their presents will arrive. After some time, people start spending time together again. Families sit near the fireplace and talk instead of scrolling, and children play board games instead of video games.
ಹೇಳಿದ್ರಲ್ಲ, ಇದ್ರಲ್ಲೂ ಅದನ್ನೇ ಹೇಳ್ತಾ ಇರೋದು. ನಾನು ಸ್ಟಾರ್ಟಿಂಗ್ ಅಲ್ಲೇ ಹೇಳಿದೆ, ಒಂದು ಸ್ಟೋಮ್ ಅನ್ನೋದು ಇಂಪ್ಯಾಕ್ಟ್ ಮಾಡುತ್ತೆ, ಅಂದ್ರೆ ಚಳಿಯೇ ಚಂಡಮಾರುತ. ಅದರಿಂದ ಏನೇನಾಗುತ್ತೆ ಅಂತ ಹೇಳ್ತಾರೆ ನೋಡಿ. ಕರೆಂಟ್ ಇರೋದಿಲ್ಲ, ಇಂಟರ್ನೆಟ್ ಇರೋದಿಲ್ಲ, ಮೊಬೈಲ್ಗಳು ವರ್ಕ್ ಆಗೋದಿಲ್ಲ. ಓವರ್ ಆಲ್ ಆಗಿ ಜನ ಇದಕ್ಕೋಸ್ಕರ ಹುಡುಕಾಡ್ಬೇಕಾಗತ್ತೆ, ಎಲ್ಲಿ ಹೋಗಿ ಬದುಕೋಣ, ಇಂಟರ್ನೆಟ್ ವರ್ಕ್ ಆಗ್ತಾ ಇಲ್ಲ, ಕ್ಯಾಶ್ ಯೂಸ್ ಮಾಡೋದಕ್ಕೆ ಆಗ್ತಾ ಇಲ್ಲ ಅನ್ನೋ ಪರಿಸ್ಥಿತಿ ಅಮೆರಿಕಾದಲ್ಲಿ ಕಾಡುತ್ತೆ ಅಂತ ಹೇಳ್ತಾರೆ. ಅಂತ ಸಮಯ ಬರ್ಬೋದು. ಮಕ್ಳಿಗೆ ಆಟ ಆಡೋದಕ್ಕೆ, ಟೈಮ್ ಪಾಸ್ ಮಾಡೋದಕ್ಕೆ ಆಪ್ಷನ್ ಇಲ್ಲದೆ ಜನ ಮನೆಯಲ್ಲಿರೋರೆಲ್ಲ, ಅಕ್ಕಪಕ್ಕ ಇರೋರೆಲ್ಲ ಗುಂಪು ಕಟ್ಕೊಂಡು ಒಂದು ಜಾಗದಲ್ಲಿ ಬೆಂಕಿ ಹಾಕೊಂಡು ಕುತ್ಕೊಳ್ಳುವಂತ ಪರಿಸ್ಥಿತಿ ಬರುತ್ತೆ. ಚಳಿ ತಡೆಯೋದಕ್ಕಾಗದೆ, ಟೈಮ್ ಪಾಸ್ ಮಾಡೋದಕ್ಕಾಗದೆ ಎಲ್ಲರೂ ಒಬ್ರಿಗೊಬ್ರು ಮಾತಾಡ್ಕೊಂಡು ಒಂದು ಜಾಗದಲ್ಲಿ ಕುತ್ಕೊಳ್ಳುವಂತ ಪರಿಸ್ಥಿತಿ ಬರುತ್ತೆ. ಇಂಥ ಸಿಚುಯೇಷನ್ಗಳು ಕಾಡುತ್ತೆ ಅಂತಾನೆ ಹೇಳ್ತಾ ಇದ್ದಾರೆ. ಬಂದ್ರು ಬರಬಹುದು, ಸ್ವಲ್ಪ ಲೇಟಾಗಿ ಬಂದ್ರು ಬರ್ಬೋದು. ಟೂ ತೌಸಂಡ್ ಟ್ವೆಂಟಿ ಸಿಕ್ಸ್ ಅಂತ ಹೇಳಿದ್ದಾರೆ, ಹೆಚ್ಚು ಕಡಿಮೆ ಮುಂಚೆನೂ ಬರ್ಬೋದು ಈಗ ಜನವರಿನಲ್ಲಿ, ಇಲ್ಲ ಟೂ ತೌಸಂಡ್ ಟ್ವೆಂಟಿ ಸಿಕ್ಸ್ ಎಂಡಲ್ಲಿ ಕೂಡ ಬರಬಹುದು. ಇಲ್ಲಿ ಪ್ರಿಡಿಕ್ಷನ್ಗಳು ಹೇಗೆ ಅಂದ್ರೆ, ಕೆಲವಷ್ಟು ಡೇಟ್ ವೇರಿಯೇಷನ್ ಇರ್ಬೋದೇನೋ, ಆದ್ರೆ ಸತ್ಯ ಆಗೋದಂತೂ ನಿಜವಾಗ್ಲೂ ಹಾಗೇ ಆಗತ್ತೆ. ಯಾಕೆ ಅಂದ್ರೆ ಇಂಥದ್ದನ್ನ ನೋಡಿದೀವಿ, ಈ ಥರ ಆಗುತ್ತೆ ಅಂತ ಹೇಳಿದ್ರಲ್ಲ, ಅದಕ್ಕೆ ಎಕ್ಸಾಂಪಲ್ ಅನ್ನಾಗಿ ನಾನು ತಿಳಿಸಿದೆ ವರ್ಟೆಕ್ಸ್ ಬ್ರೇಕ್ ಡೌನ್ ಅಂತ. North pole vortex break down, ice ಫಾ ಅಂದ್ರೆ ಐಸ್ ಜಾಸ್ತಿಯಾಗಿ ಕರಗ್ತಾ ಇರೋದ್ರಿಂದ ಅದ್ರ ಇಂಪ್ಯಾಕ್ಟು ಈ ರೀತಿ ತಿರುಗ್ಕೊಳ್ಳೋ ಚಾನ್ಸಸ್ ಇರುತ್ತೆ, ಚಂಡಮಾರುತಗಳಾಗಿ ಕನ್ವರ್ಟ್ ಆಗೋ ಚಾನ್ಸಸ್ ಇರುತ್ತೆ. ಅದ್ರ ಇಂಪ್ಯಾಕ್ಟ್ ಏಳು ದಿನ ಕತ್ಲಾವರಿಸ್ಬೋದು, ಕಾಯಿಲೆಗಳು ಕಾಡ್ಬೋದು, ಮಾರ್ಕೆಟ್ ಗ್ಲೋಬಲ್ ಮಾರ್ಕೆಟು ಬೀಳ್ಬೋದು, ಇನ್ನು ಬೇರೆ ಬೇರೆ ಪ್ರಾಬ್ಲಮ್ಗಳೆಲ್ಲ ತೋರಿಸಿದ್ರು. ಈ ಥರದ್ದೆಲ್ಲ ಫೇಸ್ ಮಾಡ್ಬೇಕಾಗತ್ತೆ. ಸದ್ಯಕ್ಕೆ ಭಾರತದ ಮಟ್ಟಕ್ಕೆ ಇಂಥ ಪ್ರಾಬ್ಲಮ್ಗಳು ಇಲ್ಲದೆ ಇದ್ರು ಶೇರ್ ಮಾರ್ಕೆಟ್ ಅನ್ನೋದು ಇಂಪ್ಯಾಕ್ಟ್ ಮಾಡ್ಬೋದು, ಸ್ವಲ್ಪ ಎಚ್ಚರಿಕೆ ಇರಲಿ. ಯಾಕೆ ಅಂದ್ರೆ ಅಮೆರಿಕನ್ ಮಾರ್ಕೆಟ್ ಬಿತ್ತು ಅಂದ್ರೆ ಇಲ್ಲೂ ಕೂಡ ಇಂಪ್ಯಾಕ್ಟ್ ಆಗೇ ಆಗುತ್ತೆ. ಇದ್ರ ಬಗ್ಗೆ ಸ್ವಲ್ಪ ಯೋಚನೆ ಮಾಡಿ. ಶೇರ್ ಮಾರ್ಕೆಟ್ ಇನ್ವೆಸ್ಟ್ ಮಾಡಿರೋರು, ತೆಗಿತಾ ಇರೋರು, ಆಗ್ತಾ ಇರೋರು ಸ್ವಲ್ಪ ಇಂಪ್ಯಾಕ್ಟ್ ಆಗೋ ಚಾನ್ಸಸ್ ಇರುತ್ತೆ. ಈಗ end of two thousand twenty five twenty six ಅಲ್ಲಿ ಸ್ವಲ್ಪ ಯೋಚನೆ ಮಾಡಿ ಇನ್ವೆಸ್ಟ್ ಮಾಡಿ. ಇನ್ನ ಈ ಥರದ ಎಷ್ಟೋ ವಿಷಯಗಳು ನಡೀತಾ ಇದೆ, ತಿಳ್ಕೊಳ್ತಾ ಇರೋಣ, ನಿಮಗೂ ತಿಳಿಸ್ಕೊಡ್ತಾ ಇರ್ತೀನಿ. Thank you, ಮತ್ತೆ ಸಿಗ್ತೀನಿ. Good bye.